ಏನಪ್ಪ, ಏನು ನಿನ್ನ ಸಮಾಚಾರ?
ವಾ, ಏನ್ಲೇ?
ಏನೇ ಅಂದ್ಲೆ ಏನೇ ಅಂದ್ಲೆ? ಇದಕ್ಕೆ ಹೋಟ್ಲ್ ಅಂಗಡಿ ಬಾಕಲ್ ತೆಗಿಬೇಕು ಅನ್ಕೊಂಡಿದ್ಯೋ, ತೆಗಿಬಾರ್ದು ಅನ್ಕೊಂಡಿದ್ಯೋ?
ಯಾಕೆ ತೆಗ್ದಿಲ್ಲ ನೀನು?
ತೆಗಿತೀನಿ ತೆಗಿತೀನಿ ಕಣಪ್ಪ, ತೆಗಿತೀನಿ. ನೀನು ಹೇಳ್ದಲ್ಲ, ಅದಕ್ಕೆ ಓಡೋಗಿ ಗುಡ್ಕ ಗುಡ್ಕ ಗುಡ್ಕೊಂಡು ತೆಗಿತೀನಿ. ನಿನ್ಗೆ ಮಾನ ಮರವಾದಿದ್ದದ ಹೋಗು. ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಕತೆ. ಸಣ್ಣಕ್ತಿ ಬಾಯಲ್ಲಿ ಮುಣ್ಣಾಕಂದವ್ರು ನೀನೇ ಸರಿಯಾ ನೀನು? ನೀನೇ ಸರಿಯಾ ಮರೆಯ ನೀನು? ಯಾಕೆ ಮರ ಹೆಂಗೆ ಬುದ್ಧಿ ಕಲ್ತಿದ್ದಿ ನೀನು? ಯಾಕೆ ಹಿಂಗೆ ಬುದ್ಧಿ ಕಲಿತಿದ್ದಿ? ಓ ಪರವಾಗಿಲ್ಲ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ನೀನುವೇ. ಹೋಗೋಗು, ಯಾರೇ ಏನಾರು ಹಂಗಿಂದ್ಬಿಟ್ಟಾರ ನಿನಗೆ. ಓ ತಿಕ್ಕೆ ಮಕ್ಕಳ ಹೋಗಿದ್ಬಿಟ್ಟಾರು.
ಏಯ್ ಹೋಗು ಸುಮ್ಮನೆ, ನಾನೇನ್ಲೇ ಮಾಡಿದೆ? ಯಾಕೆ ಹೆಂಗೆ ಆಡ್ತಿದ್ದೀನಿ ನೀನು? ಒಳ್ಳೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬತ್ತಿ ಅಲ್ಲಿ ನೀನು?
ಏನು ಕಾಲಕ್ಕೆ ಕರ್ಕೊಂಡ್ ಜಗಳಕ್ಕೆ ಬಂದರ್ದಿ? ಮನೇಲಿ ದುಡ್ಡೇನಾಯ್ತು? ಮೂವತ್ತು ಸಾವಿರ ರೂಪಾಯಿ ದುಡ್ಡು ಯಾಕೆ ತಗೊಂಡಿದ್ದಿ ನೀನು? ಹಾ, ಯಾಕೆ ತಗೊಂಡಿದ್ದಿ ಅಂತ ಯಾರು ಹೇಳಿ ಕೇಳಿ ತಗೊಂಡ್ರಿ ನೀವು?
ಅದ ನಾಳೆಗೆ ನಾಳೆ ಕೊಡ್ತೀವಿ ಓಲೆ, ಯಾರೋ ಯಾರು ಯಾರೋ ಕೊಡಬೇಕಾಗಿತ್ತು.
ನಾನು ಸಾವಂತಿಗೆ ಕೊಟ್ಟಿದ್ದಿ, ನಾನು ಗಂಡಡ್ತಿ ಕೊಟ್ಟಿದ್ದಿ, ಯಾರು ಕೂಡ ತಗೊಂಡಿದ್ದಿ ಕಾಸ ನೀನು? ಮೂವತ್ತು ಸಾವಿರ ರೂಪಾಯಿ ಯಾರು ಕೂಡ ತಗೊಂಡೋಗಿದ್ದಿ ನೀನು ಅಂತ?
ನೀ ಲೇ ಹೇಳಿ ಅವತ್ತು ಅದೇ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡವ್ರಿ ಅಂತ, ಅರ್ಜೆಂಟ್ ಬೇಕು ಆಪ್ರೇಷನ್ ಮಾಡ್ಸೋಕೆ ಅಂದರು, ಅದಕ್ಕೆ ಕೊಟ್ಟೆ.
ವಾ, ಕೊಡಕ್ಕೆ ಹೋಗಿದ ಮತ್ತೆ ನಡಿ, ಮತ್ತೆ ಹೋಗ್ಬಿಟ್ಟು ಬರೋದು ನಡಿ, ನೋಡ್ಕೊಂಡು ಬರೋದ. ಪಾಪ ದುಡ್ಡು ಸಹಾಯ ಮಾಡಿದ್ದಿ. ಇನ್ನು ನಾವು ಹೋಗಿ ನೋಡ್ದಾರ ಅದ, ಹೋಗಿ ನೋಡ್ಕೊ ಬರೋಕಾಯ್ತದ ನಡಿ. ಎದ್ ನಡಿ, ಬಾ ಬಾ, ರೆಡಿ ಆಗಿ ನಡಿ. ರೆಡಿನೂ ಬೇಡ ಏನೂ ಬೇಡ, ನಡಿ, ಬಸ್ ಹತ್ತದ, ಹೋಗಿ ನೋಡ್ಕೊ ಬರೋದ. ಏನು ಮದುವೆ ಎಲ್ಲ ರೆಡಿ ಆಗಕ್ಕೆ, ಬಾ ನಡಿ ಹೋಗದ.
ಏ ಲೇ ಹೋಗು, ಏ ಓಲೆ ನಾಳೆ ಕೊಡ್ತೀನಂತೆ ನಾನು, ನಾಳೆ ಕೊಟ್ಟನು ಹೋಗು.
ನಾನು ಹೇಳ್ತಿರೋದು ದುಡ್ಡ ಕೊಡೋದೇ ಬೇಡ, ಓಲಿ. ಈಗ ಹಾಸ್ಪಿಟ್ಲಿಗೆ ಸೇರ್ತಾರೆ ಪಾಪ, ಒಳ್ಳೇದಲ್ಲಿ ನಮ್ಮ ಮಕ್ಳು ಮರಿಗೆ ಆಯ್ತಾ? ಹೇಳ್ತಾ ಇದೆಯಲ್ವಾ ಹಾಸ್ಪಿಟ್ಲಿಗೆ ಸೇರ್ಸವ್ರೆ ಅಂತ, ನಡಿ ಹೋಗಿ ನೋಡ್ಕೊ ಬರೋದ ನಡಿ. ಒಂದು ಕೆ ಜಿ ಹಣ್ಗಿನ್ ತಗೊಂಡೋಗಿ ಕೊಟ್ಬಿಟ್ಟು ಬರೋಕ್ಕಾಯ್ತದೆ ನಡಿ.
ಆ ಅವರು ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊ ಹೋದ್ರು.
ಅಲ್ಲಕಂದ್ ಮರೆ, ಮನೆಗೆ ಹೋಗಿ ನೋಡ್ಕೊ ಬರೋದು ನಡಿ. ಅದೇನಂತೆ ಹುಷಾರಿಲ್ಲ ಅಂತೀಯಲ್ವಾ? ಪಾಪ ಇಪ್ಪತ್ತು ಮೂವತ್ತು ಸಾವಿರ ಸಹಾಯ ಮಾಡಿದೀಯ. ಇನ್ನು ನಾನು ಹೆಡ್ತಿ ಇವಳು ಇವಳೆ ಕೊಡೋಕೆ ಕೇಳಿದ್ಲು ಅನ್ನು, ಕೊಡೋದೇ ಬೇಡ ವಾಪಸ್ ಅವರು ಮಡಿಕಳ್ಳಿ ಧರ್ಮ ಬರ್ತದೆ. ಹುಷಾರಿಲ್ಲ ಅಲ್ವಾ? ಅವ್ರ ಆರೋಗ್ಯ ಕಾಪಾಡ್ಕೊಂಡು ಅಯ್ಯೋ ಹೆಂಗೋ ಒಳ್ಳೇದಾಯ್ತಲ್ಲ ಅಂದರೆ ಆ ಭಗವಂತ ನಮಗೆ ಒಳ್ಳೇದು ಮಾಡ್ತಾನೆ, ಎತ್ಲಿಂದಾರ ದೇವ್ರ ದಾರಿ ತೋರ್ತಾನೆ, ಕೊಡಸಿ ಇವ್ನು ಬಡಿಸ್ತಾನ ಅಲ್ಲ. ಒಳ್ಳೇದಾಗ್ಲಿ ನಡಿ, ಹೋಗಿ ಕೊಡೋದೇ ಬೇಡ ನೀವು ಅಂದ್ಬಿಟ್ಟು ಹೇಳ್ಬಿಟ್ಟು ಬರೋದು ನಡಿ ನಡಿ ಮರೆಯ, ಓಟ್ ಬರೋದ.
ಓಹೋ ಅಲ್ಲ ಕಲೆ, ಹಂಗನಕತ್ತದ ಕೊಡಬೇಡಿ ಅಂತ. ಸರಿ ಬಿಡು, ನೀನುವೇ ಚೆನ್ನಾಗಂತೀಯೇ, ನಾಳೆ ಕೊಡ್ತೀನಿ ಅಂದಾರಕತ್ತ ಹೋಗು ಹೋಗು, ಕೊಡ್ತಾರಂತೆ ಏನೋ ತಿನ್ಕೊ ಹೋಯ್ಕಿಲ್ಲಕತ್ತೆ. ನೀನೇನು ಕಡೆ ನೀನು ಒಳ್ಳೆ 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 ಹಂಗಾಡ್ತೀಯ ಅಂತ ಕೊಡ್ತಾರೆ ಓಲೆ.
ಕೊಡೋದೇ ಬೇಡ ಅಂತ ಹೇಳ್ತಾರೆ ನಾನು. ಒಂದ್ಸತಿ ಹೇಳ್ರೆ ಅರ್ಥ ಆಯ್ಕೊ ನಿನಗೆ. ನಾನು ಹೇಳ್ತಾ ಇರೋದೇನು ನಡಿ ಅಂತ. ಓ ನಡಿ ಹೋಗ್ಬಿಟ್ಟು ಬರೋದಂತ ನಾನು ಹೇಳ್ತಾ ಇರೋದು ನಾನು.
ಕೇಳ್ತಾರೆ ನಿನ್ನ ತಲೆಗೆ ಹೋಯ್ತಾರ ನಿನಗೆ. ನೀನು ಇವಾಗ ತೆಗ್ ಬೆಂಕಿ ಕೈ ಯಾರನ್ನ ಸಾವಂತಿ ಫೋನ್ ಮಾಡೋಳ ಹಂಗೆ ನಿನಗೆ? ಯಾವ ಗುರ್ಸಟ್ಟಿ ಫೋನ್ ಮಾಡೋಳು, ಯಾವ ಲೋಪರ್ ಮುಂಡೆ ಫೋನ್ ಮಾಡೋಳು ನಿನ್ಗಂಗೆ? ಹದಿನಾರು ಸತಿ ಫೋನ್ ಮಾಡ್ತಾಳೆ, ಹದಿನಾರು ಸತಿಯ ಹದಿನಾರು ಸತಿ ಹೋಗಿ ಹೋಗಿ ಹಿಂತಿರಿಕ ಹಿಂದಿಗೆ ಹೋಗೋದು, ಅತ್ತಾಗ ಓಡೋಗೋದು, ಬಸ್ ಸ್ಟ್ಯಾಂಡಿಗೆ ಓಡೋಗೋದು, ಔತ್ಕೊಂಡು ಔತ್ಕೊಂಡು ಮಾತಾಡ್ತೀಯ. ಯಾರು ಸಾವಂತಿ ಫೋನ್ ಮಾಡಿದಾಳೆ ನಿನಗೆ? ಯಾವ ಲೋಪರ್ ಮುಂಡೆ ಫೋನ್ ಮಾಡಿದಾಳೆ ನಿನಗೆ? ಯಾವಳು ಫೋನ್ ಮಾಡಿದಾಳು ಅಂತ ಊರ್ಮಿಳ ಮಾಡಿದಾಳ? ಹಳೆದ್ನೆ ಅನ್ಸ್ಕೊಂಡು ಅವಳು ಮಾಡಿದಾಳೆ ಹೇಳು.
ತಲೆ ಕೆಟ್ಟೋಗೋದು ನಿನಗೆ. ಅವಳು ಯಾಕೆ ಫೋನ್ ಮಾಡಾಳ ನನಗೆ? ಅಲ್ಲ, ನನಗೆ ಅವಳು ನನ್ಗೆ ಕೊಟ್ಟು ಫೋನ್ ಮಾಡಾಳ, ನಾನು ಮಾತಾಡ್ತಿದ್ದೆ ಅವಳು ಕೊಟ್ಟೆ. ನೀನೊಳೆ ಇಲ್ದೋದ್ರೆ ಮಾತಾಡು. ಅದೇ ಹೋಗು, ಯಾಕೆ ಕೊಡಿದ್ರೆ ಹೊಡ್ಕೊಳ್ತಾ ಹೊಡ್ಸ್ಕೊಬರಕ್ಕೆ ಹೋಗಿ ಅವಳು ಸುದ್ಗಿದ್ದಿಗೆ ಓದಿ ಅವಳು ಹೇಳಕ್ಕೆ ಮಾಡ್ಬಿಟ್ಟಾಳೆ ಅವಳಿಗೆ. ಬರೀ ಇಲ್ದೋದ್ ಮಾತಾಡೋದು ನೋಡು, ಮಾತಾಡೋಕೊಳ ಸರಿಯಾಗಿದೆಯೇ ಇಲ್ದೋದಿರನ್ವೇ.
ಏನಿಲ್ದೋದ್ ನಾನು ಮಾತಾಡ್ತಾ ಇದ್ದಾನು? ಏನಿಲ್ದೋದ್ ಮಾತಾಡ್ತಿದ್ದೆ ನಾನು? ಹಾ, ಏನು ಇರೋದು ನಾನು ಮಾತಾಡ್ತಾ ಇರೋದು, ಇಲ್ದೋದ್ ನಾನು ಮಾತಾಡ್ತಾ ಇಲ್ಲ. ಅವಳು ಯಾವ ಫೋನ್ ಮಾಡ್ತಿದ್ದಾಳೆ ನೀನು? ಕೊಡು, ಚೆಕ್ ಮಾಡಿಸ್ತೀನಿ ಕೊಡು. ಮಾದೇವನ ಕೈ ಕೊಡು ಫೋನ. ನಿನಗೆ ಯಾಕೆ ಫೋನ್? ನಿನಗೆ ಫೋನ್ ಬೇರೆ ಮಡಿಕೋಬೇಕಾ ನೀನು? ಫೋನ ಏ ನಮ್ಮ ಬದುಕೇನು, ನಮ್ಮ ಬಾಳೇನು, ಹೋಟ್ಲೇನು, ಏನು ದಿಗ್ಲಿಲ್ವಲ್ಲ? ಆ ಹದಿನೆಂಟು ವರ್ಷ ಹುಡುಗರು ಹುಡುಗರು ಸಣ್ಣ ಐಕ್ಳುಗಳು ಆಡ್ತಾವಲ್ಲ, ಹೆಣ್ಣು ಐಕ್ಳಿನ ಹಂಗೆ ಆಡ್ತಾ ಕುಂತಿದೀಯ? ನಾಚಿಕೆ ಮಾನ ಮರುವದೇ ಅದಿಲ್ವ ನಿನಗೆ? ಕೊಡು, ತೋರ್ಸ್ ನಡಿ. ಅದು ಯಾರು, ಅದು ಯಾರಿಗೂ ಸರಿಲ್ಲ, ತೋರ್ಸ್ ನಡಿ. ನಾನು ಮಾತ್ರ ಇವತ್ತು ಸುಮ್ಮನೆ ಬಿಟ್ಕೊಡಕ್ಕಿಲ್ಲ ನಿನ್ನ, ಎಲ್ದಾಡ್ಬಿಡ್ತೀನಿ ನಾನು. ಮರುವಾದಿಂದ ಕರ್ಕೊಂಡೋಗಿ ತೋರ್ಸಿದ್ರೆ ನೀನು ಬಚ್ಚ ಬೈತೀಯ ನೀನು. ಅದು ಯಾರನ್ನ ಅಂತ ತೋರು ಸರಿ ನೀನು, ಇಲ್ಲ ಅಂದ್ರೆ ನಾನಂತೂ ಬಿಡೋ ಮಗಳೇ ನಾನು ಇವತ್ತು. ಅದೇನಾದೇ ಆಗೋಲಿ, ಸುಮ್ಮನೆ ಇರ್ತೀರಿ ಅಂತ ಅನ್ಕೋಬೇಡ ನಿನಗೆ.
ಒಲೆ ಬಾಯಿ ಮುಚ್ಕೊಂಡು ಒಳ್ಳೆ ಸರಿ ಬಿಡು. ನನಗೆ ಯಾತ್ಕೋಬೇಕಾಗಿತ್ತು ನಾನು ತಗೊಂಡೆ ಕಲೆ, ನನ್ನ ತಗೊಂಡೆ ಏನೀಗ ಸಂಪಾದನೆ ಮಾಡೋದು ನಾನು ಕಷ್ಟಪಟ್ಟು. ಓ ನೀನು ಸರಿ ಬಿಡು, ನೀನು ಹೇಳಿ ಕೇಳೇ ತಗೋಬೇಕಾ? ನೀನು ಹೇಳಿ ಕೇಳೆಯ ನಿಮ್ಮ ಅಪ್ಪನಟ್ಟಿ ಓದ್ಕೊ ಬಂದಿದೀಯಾ?
ಯಾಕೆ ಮಾತಾಡಿ ನಮ್ಮ ಅಪ್ಪ ನಡಿ ಸುದ್ದಿ? ನಮ್ಮ ಅಪ್ಪ ನಡಿ ಸುದ್ದಿ ಮಾತಾಡೋ ಬರ್ದು ತಗೊ ಹೊಡಿತೀನಿ ನಿನಗೆ. ಹಾಂ, ತಂದು ಕೊಡ್ತಾರೆ. ನೀನು ಎಷ್ಟು ಕೊಟ್ಟಿದ್ದೆ ನಮ್ಮ ಅಪ್ಪನಟ್ಟಿಗೆ ನೀನು? ನಮ್ಮ ಅಪ್ಪನಟ್ಟೆ ಸುದ್ದಿ ಯಾಕೆ ನಿನಗೆ? ನೀನು ಎತ್ತಕ್ಕೆ ಬೆಂಕಿ ಹಾಕ ನಿನ್ನ ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ನಿನ್ಗೇನು ಕೇಡು ಬಂದಿರೋದು ನಿನಗೆ? ಕೇಡು ಬಂದಿದ್ದ ಕೇಡು ನಿನಗೆ ಕೇಡು. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಅಲ್ಲ, ಯಾನೋ ಸಾವತಿ ಕುಟ್ಪೋರ ಮಾತಾಡ್ತಿದ್ದೆ ಲೋಪರ್ ನನ್ನ ಮಗನೇ ನೀನು. ನಿನ್ಗೆ ನಾಚಿಕೆ ಆಯ್ಕಿಲ್ವಾ? ಎಲ್ಲಾರು ಮಕ್ಕಳು ಬುದ್ಧಿ ಹೇಳ್ಕೊಡ್ಬೇಕು. ನನ್ನ ಮಕ್ಕಳೇ ಅದು ಮುತ್ ನಂಗೆ ಬುದ್ಧಿ ಕಲ್ತಾವಲ್ಲ, ನಿನ್ಗೇನು ಕೇಡು ಬಂದಿದ್ದದು? ಕಲ್ತಿರೋದು ಬುಡಕಾಯ್ತಲ್ವಾ? ಕಲ್ತಿರೋದ ಬುಡಕ್ಕೆ ಆಯ್ತಲ್ವ ನಿನಗೆ? ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ, ನಿನ್ನ ಮಾನಕ್ಕೆ ಬೆಂಕಿ ಇಕ್ಕ, ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕ, ನಿನ್ನ ಯೋಗ್ತೆಗೆ ಬೆಂಕಿ ಇಕ್ಕ. ನಿನಗೆ ಬರ್ಬಾರ್ ಬಂದೋಗ ಹೋಗು ಮುಂಡೆ ಮಗನೇ. ಒಳ್ಳೊಳ್ಳೆಯವ್ರಿಗೆಲ್ಲ ಸಾಬತ್ತದ ನಿನ್ನಂತ ಮುಂಡೆ ಮಗ ಇರೋದಕ್ಕೆ ನಿಗತ್ಕೊಂಡ್ರು ಒಳ್ಳೇದು.
ಹ್ಞೂ ಸಾಯ್ಬೇಕು ಕಣವ, ಸಾಯ್ಬೇಕು. ನೀನು ಊರೂರು ತಿರ್ಗ್ಬೇಕಲ್ಲ, ನಾನಿದ್ರೆ ಅವಕಾಶ ಹಾಕಿರಲ್ಲ ಅದಕ್ಕೆ.
ಹ್ಞೂ, ನೀನು ಹೆಂಗೆ ಆಡಿಯೋ ಹಂಗೆ ನಾನು ಆಡೋದು. ನೀನು ಹೆಂಗೆ ಈಗ ಹದಿನೆಂಟು ವರ್ಷದ ಹುಡುಗನಂಗೆ ಅವಳು ಯಾವಳು ಕೊಟ್ಟು ಪುರ ಮಾತಾಡ್ತಿದೀಯಲ್ಲ, ಹಂಗೆ ನಾನುವೇ. ನೀನೇನು ಹೇಳೋದು ನೀನು? ನೀನೇನು ಹೇಳೋದು ನಾನು? ನೀನು ಯಾವಾಗ ಬುದ್ಧಿ ಕಲಿ, ಆಮೇಲೆ ನನ್ಗೆ ಹೇಳುವೆ ನೀನು. ಓ ಬೊಗಳ್ತಾನೆ ಬೊಗಳ್ತಾನೆ ನಾಯಿ ಬೊಗಳಂಗೆ. ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕ ನೀನು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನೀನೇ ಸರಿಯಲ್ಲ.
ಒಲೆ ಈಗ ಅದೇನು ನೋಡೋದೇ ನಿನ್ಗೆ ಕೊಡ್ತೀನಿ ನಾಳೆಕೊ ನಾಡ್ದು. ಏನು ನೀನು ತಿನ್ಕೊಂಡೋಕಿಲ್ಲ ದುಡ್ಡ? ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ಕತೆ.
ಅಯ್ಯೋ ಅಯ್ಯೋ, ಕಷ್ಟಪಟ್ಟಿದ್ದೀನಿ ಒಬ್ನೇ ನಾನು. ನೋಡಿ ಕೈಯ ಹೆಂಗಾಗಿದದು ಅಂತ. ಕೈ ನೋಡಪ್ಪ, ಬೆಳಗ್ಗೆ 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 ಪಾತ್ರೆಯ ಎಲ್ಲವ ಕೈ ಕಾಲೆಲ್ಲ ಕೊರ್ಕೊಂಡು ಕೂತವೆ. ನನಗೆ ಕಷ್ಟ ನನಗೆ ಗೊತ್ತು, ನಿನಗೇನು ಗೊತ್ತು? ಒಂದು ದಿವಸವ ಒಂದು ದಿವಸವ ಅಯ್ಯ ಚೆನ್ನಾಗಿದೆಯಾ ಉಂಡ ತಿಂದ ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಹದಿನೆಂಟು ವರ್ಷ ಹುಡುಗನಾಗೆ ಪೋಲಿ ಪೋಲಿ ನಾಯಿ ನಂಗೆ ತಿರಿಕೊಂಡು ನಿಂತಿರೋ ನೀನು. ನೀನು ಎರ್ತಿ ಬೇರೆ ಕೇಡ ನಿನಗೆ ನಿನಗೆ ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಹೋಗು, ಅವಳು ಯಾವಳು ಹಿಂಗುಟ್ಟೋದಿ ಹೋಗು, ಹಾಳು ಬಿದ್ದು ಹೋಗು. ನನ್ನ ಕಣ್ಣಲ್ಲಿ ಕಣ್ಣೀರು ಹಾಕ್ಸ್ರೆ ಉದ್ಧಾರ ಆಯ್ಕಿಲ್ಲ ನಿನಗೆ. ಯಾಕೆ ಕುಟ್ಟೋಯ್ತೀಯ ನೀನು? ಹಾಳು ಬಿದ್ದೋಯ್ತೀಯ ನೀನು? ನಿನ್ನ ಆಟಗಳ ನಾನು ಕಟ್ಕೊಂತಾವೆ, ನಾನು ನೋಡಿ ನೋಡಿ ಸಾಕಾಗ್ಬಿಟ್ಟದ ನನಗೆ. ನಿನ್ನ ಆಟ ನಿನ್ನ ಆಟ ನೋಡಿ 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 ಹುಚ್ಚು ಬಂದ್ಬಿಟ್ಟದ ನನಗೆ. ಜಾಸ್ತಿ ಮಾತಾಡಿದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ ನಾನು. ಸರಿಯಾಗಿ ಹೆಂಗೆ ಇಳಿಸ್ತೀನಿ ಗೊತ್ತಾ ಮರುವದಿ ನಿನಗೆ? ಹಾಂ, ಮೂರು ದಿನ ದುಡ್ಡು ತಂದು ಕೊಡು ನೀನು. ಸಂಜೆ ಗಂಟೆಗೆ ಟೈಮ್ ಕೊಡ್ತೀನಿ, ಆಟ ದುಡ್ಡು ತಂದು ಮಡಗ್ದೆ ನೀನು ಸರಿ ಆಯಿತು. ಇಲ್ಲ ಅಂದ್ರೆ ಮಾತ್ರ ನಾನು ನಾನು ಸುಮ್ಮನೆ ಇರಕ್ಕೆ ನಾನು ಹೇಳ್ತೇನೆ ಕೇಳ್ಕೊ.
ಅಯ್ಯಯ್ಯೋ ಹೋಗಲೇ ಹೋಗೋದೇನೋ ಅಂತಿರೋದು. ದಾಂಡ್ಗೆದ್ರು ದಾಳಿಗೆದ್ರು ನಿನಗೆ ಎದ್ತೀನಿ ಬಾಯ್ಲಿ ನಿನಗೆ. ಅಯ್ಯ ನಮ್ಮ ಅವ್ವನ ನಮ್ಮ ಅಪ್ಪನ ಬಟ್ಟೆ ಇಕ್ಳಿಗೆ ನಾನು ಹೆದರ್ಕೊಂಡಿಲ್ಲ, ನೀನು ಹೆದರ್ಕತೀನಿ ನಾನು. ಅಯ್ಯೋ ಅಲ್ಲೇ ನೀನು ಮಾಡಿದ್ರೆ ಎಷ್ಟು ಬಿಟ್ರೆ ಎಷ್ಟು ನೀನು. ನಾನು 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 ಕಷ್ಟಪಟ್ಟು ಸಂಪಾದನೆ ಮಾಡಿರೋದು ಕತೆ ಏನು ಯಾರ ಅಪ್ಪನ ಮಟ್ಟಿದ್ನು ಏನು ದಂಡ ಮಾಡ್ತಿಲ್ಲ ದುಡ್ಡಕತೆ.
ಅಯ್ಯಯ್ಯೋ ಸಂಪಾದನೆ ಮಾಡ್ತೀಯ, ಒಂದು ಲಕ್ಷ ಎತ್ತಿ ಕೊಡ್ನಿಲ್ಲ ಅಂದಿದ್ರೆ ಸಂಘದಲ್ಲಿ ನೀನು ಹೋಟ್ಲೂ ಮಾಡ್ತಿದ್ದೆ, ನೀನು ಎಲ್ಲನೂ ಮಾಡ್ತಿದ್ದೆ ನೀನು. ಎಲ್ಲನೂ ಒಸಿದ ಬಾಗ್ತಿದ್ದಿಲ್ಲ ನೀನು. ಥೂ ನಾಚಿಕೆ ಮಾನ ಮರುವದಿರೋದು ಏನಾದ್ರು ಒಸಿನಾರು ಇದ್ದಿದ್ರೆ ನೀನು ಈ ಥರ ಮಾತಾಡ್ತಿದ್ದಿಲ್ಲ. ನನ್ಗೆ ಹಿಂಗೆಲ್ಲ ಮಾತಾಡ್ತಿದ್ದೀನಿ, ನಿನ್ಗೆ ಒಳ್ಳೇದಾದದ ನಿನಗೆ. ನನ್ನ ಗಂಡ ನಾಲ್ಕರಂತೆ ಬದುಕಬೇಕು ಅಂತ ನಾನು ಆಸೆ ಮಾಡಿದ್ನಲ್ಲ, ಅದೇ ನನ್ನ ತಪ್ಪು. ನೀನು ಚೆಂಗ್ಲಾಟ ಹೇಳ್ಬಿಟ್ಟು ಚೆಂಗ್ಳು ಮುದೇವಿ ನೀನು. ಥೂ ಮರುವದಿ ನನಗೆ ಸಂಜೆ ಹೊತ್ತಿಗೆ ನನ್ನ ಕಾಸು ತಂದು ಕೊಟ್ರು ಸರಿ, ನೀನು ಎಲ್ಲಿ ತಂದು ಬಿಡ್ಬೇಕು ನೀನು ತಂದು?
ಅಯ್ಯೋ ಕೊಡಕ್ಕೆಲ್ಲ ಹೋಗಮ್ಮಿ, ಅದು ಏನು ಮಾಡ್ಕೊಂಡು ಮಾಡ್ಕೋಗಮ್ಮಿ, ನನಗೆ ರೆಡಿಯ ನೀನು. ಹರಿಕತೆ ಉತ್ತಳ ಹರಿಕತೆಯ.
ಅದು ಅದು ಹೆಂಗೆ ತಂದು ಕೊಡಕ್ಕಿಲ್ಲ ನೀನು? ನಾನು ನೋಡೇ ಬಿಡ್ತೀನಿ.
ಅಯ್ಯೋ ಹೋಗಮ್ಮಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.